ಹಲೋ ಎವ್ರಿವನ್, ಇವತ್ತಿನ ರೆಸಿಪಿಯಲ್ಲಿ ನಾನು ಎಳ್ಳಿನ ಚಿಕ್ಕಿಯನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲದಷ್ಟು ಎಳ್ಳನ್ನು ತೆಗೆದುಕೊಂಡು ಚಟಪಟ ಅನ್ನೋವರೆಗೆ ಹುರಿದುಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಡ್ತಾ ಇದ್ದೀನಿ. ಮತ್ತೆ ಕಡಾಯಿನ ಬಿಸಿ ಮಾಡ್ಕೊಂಡ್ಬಿಟ್ಟು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಎಳ್ಳಿನ ಸಮ ಪ್ರಮಾಣದಷ್ಟೇ ಬೆಲ್ಲನ ತೆಗೆದುಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕರಗಿಸ್ಕೊಳ್ತಾ ಚೆನ್ನಾಗಿ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಆಗಿದೆ ಇಲ್ಲ ಅಂತ ಒಂದು ತಟ್ಟೆಗೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಪಾಕನ ಈ ತಟ್ಟೆಗೆ ಹಾಕ್ಕೊಂಡು ನೋಡಿದಾಗ ಇದು ಚೆಕ್ ಮಾಡಿದರೆ ಗುರ್ತಾಗ್ಬಿಡುತ್ತೆ. ಆಗಿರುವ ಪಾಕ ಕಟ್ಟಂತ ಮುರಿದಾಗ ಇದು ಆಗಿದೆ ಅಂತ ಅರ್ಥ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊಂಡ್ಬಿಟ್ಟು ಮತ್ತೆ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡ್ಬಿಟ್ಟು ಹುರಿದಿರುವ ಎಳ್ಳನ್ನು ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೆರೆಸ್ಕೊಂಡ್ಬಿಟ್ಟು ರೊಟ್ಟಿ ಮಾಡುವ ಕಲ್ಲಿನ ಮೇಲೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಆಗಿರುವ ಈ ಎಳ್ಳಿನ ಮಿಶ್ರಣವನ್ನು ಇದಕ್ಕೆ ಸುರಿದ್ಬಿಟ್ಟು ಕೈ ಬಿಡದೆ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ಚೆನ್ನಾಗಿ ಲಟ್ಟಿಸ್ಕೊಂಡ್ಬಿಟ್ಟು ಮಳೆಗಾಲಕ್ಕೆ ತುಂಬಾ ಟೇಸ್ಟಿಯಾದ ಮತ್ತು ಕ್ಯಾಲ್ಸಿಯಂ ಭರಿತ ಎಳ್ಳಿನ ಚಿಕ್ಕಿ ರೆಡಿಯಾಗಿಬಿಡುತ್ತೆ. ರೆಸಿಪಿ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿ.